ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ ಶಬೀರ್ ಮಾತಾಡ್ತೀನಿ. ನಿಮಗೆಲ್ಲರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಗೈಸ್, ಇವತ್ತು ನಾನು ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ಆಗಿರುವಂತ, ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ ನ ತಗೊಂಡು ಬಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ, ನಾವು ನಾರ್ಮಲ್ ಆಗಿ ಯಾವಾಗ್ಲೂ ಕೂಡ ನೋಡಿರ್ತೀವಿ ಈ ರೀತಿಯಾಗಿರುವಂತಹ Magnet ಅನ್ನ, ಈ ರೀತಿಯಾಗಿರುವಂತಹ ಒಂದು ಅಯಸ್ಕಾಂತವನ್ನ ನೋಡಿರ್ತೀವಿ. ಅದಷ್ಟೇ ಅಲ್ಲದೆ ಈ ರೀತಿಯಾಗಿರುವಂತಹ ಅಯಸ್ಕಾಂತವನ್ನ ನಾವು ಸಣ್ಣವರಿದ್ದಾಗ ತಗೊಂಡು ಆಟ ಆಡಿರ್ತೀವಿ. ಅದೇನಪ್ಪಾ ಅಂತಂದ್ರೆ, ಈ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ಲೋಹಗಳನ್ನ, ಬ್ಲೇಡ್ಸ್ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಕಬ್ಬಿಣದ ಚೂರುಗಳಾಗಿರ್ಬೋದು, ಅವುಗಳನ್ನ ಈ ರೀತಿ ಅಯಸ್ಕಾಂತಕ್ಕೆ ಅಂಟಿಸೋದ್ರ ಮುಖಾಂತರ ಅಥವಾ ಈ ಅಯಸ್ಕಾಂತವನ್ನ ಒಂದು ಯಾವ್ದಾದ್ರು ಒಂದು metal ಗೆ, ಅಂತಂದ್ರೆ ಯಾವ್ದಾದ್ರು ಒಂದು ಲೋಹಕ್ಕೆ ಅಂಟಿಸೋದ್ರ ಮುಖಾಂತರ ನಾವು ಆಟವನ್ನ ಆಡಿರ್ತೀವಿ. ಅದಂತಂದ್ರೆ ನಾರ್ಮಲ್ ಆಗಿ ಈ ರೀತಿಯಾಗಿರುವಂತಹ ಅಯಸ್ಕಾಂತ ಅಥವಾ ಮ್ಯಾಗ್ನೆಟ್ಗಳು ಲೋಹಗಳನ್ನ ಅಂಟಿಸಿಕೊಳ್ಳೋದು ಇದರ ಒಂದು ಪ್ರಾಪರ್ಟಿ ಆಗಿರ್ತದೆ, ಅಂತಂದ್ರೆ ಇದರ ಒಂದು ಗುಣಲಕ್ಷಣ ಆಗಿರುತ್ತೆ. ಸೊ ಬಟ್ ಆದ್ರೆ ನಾವು ಇವತ್ತು ಮಾಡ್ತಾ ಇರುವಂತ ಎಕ್ಸ್ಪೆರಿಮೆಂಟ್ ಏನಪ್ಪಾ ಅಂತಂದ್ರೆ, ನಾವು ಯಾವಾಗಾದ್ರೂ ಈ ರೀತಿಯಾಗಿರುವಂತಹ ಲೋಹವನ್ನ, ಅಂತಂದ್ರೆ ಇದು ಒಂದು ಲೋಹ, ಈ ರೀತಿಯಾಗಿರುವಂತಹ ಲೋಹ Magnet ಆಗಿ ವರ್ತಿಸುವುದು ಅಂತಂದ್ರೆ ಈ ರೀತಿಯಾಗಿರುವಂತಹ ಯಾವ್ದಾದ್ರು ಕಬ್ಬಿಣ ಚೂರುಗಳಾಗಿರ್ಬೋದು, ಈ ರೀತಿ ಬ್ಲೇಡ್ಗಳಿಗೆ ಈ ಲೋಹ ಯಾವಾಗಾದ್ರೂ ಅಂಟಿಕೊಳ್ಳೋದನ್ನ ನೋಡಿದೀರಾ? ಅಂತಂದ್ರೆ ಈ ಒಂದು ರೀತಿಯ ಲೋಹ Magnet ಆಗಿ, ಅಂತಂದ್ರೆ ಅಯಸ್ಕಾಂತವಾಗಿ ಬದಲಾವಣೆ ಆಗೋದನ್ನ ನೀವು ಯಾವತ್ತಾದ್ರೂ ನೋಡಿದ್ದೀರಾ? ಸೊ ಇವತ್ತಿನ ಎಕ್ಸ್ಪೆರಿಮೆಂಟ್ ನಲ್ಲಿ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಒಂದು ಲೋಹನ ಇನ್ನೊಂದು ಲೋಹಕ್ಕೆ ಅಂಟಿಸೋದು, ಅದು ಕೂಡ Magnet ರೂಪದಲ್ಲಿ. ಅಂತಂದ್ರೆ ನಾವು ಈ ಒಂದು ಲೋಹದ ತುಂಡನ ಇವತ್ತು Magnet ಆಗಿ, ಅಂತಂದ್ರೆ ಅಯಸ್ಕಾಂತವನ್ನಾಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಸೈಂಟಿಫಿಕಲಿ ಈ ರೀತಿ ಮಾಡಬಹುದು. ಸೊ ಅದನ್ನ ಯಾವ ರೀತಿ ಮಾಡಬಹುದು ಅಂತ ಹೇಳ್ಕೊಡೋದಷ್ಟೇ ಅಲ್ಲದೆ, ಇದನ್ನ ನಾನು ಇವತ್ತು ಎಕ್ಸ್ಪೆರಿಮೆಂಟ್ ಆಗಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತಿನ ಎಕ್ಸ್ಪೆರಿಮೆಂಟ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತಿನ ಎಕ್ಸ್ಪೆರಿಮೆಂಟ್ ಅನ್ನ ನೀವೆಲ್ಲರೂ ಕೂಡ ನೋಡ್ಲೇಬೇಕು. ಅದರ ಜೊತೆ ಜೊತೆಗೆ ಇವತ್ತಿನ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ನಾನು ಕೆಲವೊಂದಿಷ್ಟು ವಸ್ತುಗಳನ್ನ ತಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ ನಿಮ್ಗೆ ಮುಂಚೆನೆ ತೋರಿಸಿಬಿಡ್ತೀನಿ. ಸೊ ಈ ರೀತಿಯಾಗಿರುವಂತ ಒಂದು ಲೋಹ, ಈ ರೀತಿಯಾಗಿರುವಂತಹ ಬ್ಲೇಡ್ಸ್ ಗಳನ್ನ ತಂದಿದ್ದೀನಿ. ಇದರ ಜೊತೆ ಜೊತೆಗೆ ನಾನ್ ತಂದಿದ್ದೀನಿ 12 ವೋಲ್ಟೇಜ್ ಲೆಡ್ ಆಸಿಡ್ ಬ್ಯಾಟ್ರಿನ ತಗೊಂಡು ಬಂದಿದ್ದೀನಿ. ಸೊ ಇದರಿಂದನೇ ನಾವು ಪವರ್ ಸಪ್ಲೈನ ಮಾಡ್ಕೋಬಹುದು. ಸೊ ಇದನ್ನ ನೋಡಿನೇ ನಿಮ್ಗೆ ಗೊತ್ತಾಗ್ಬೋದು. ಸೊ ಈ ಎಕ್ಸ್ಪೆರಿಮೆಂಟ್ ನ ಮಾಡೋದಕ್ಕೋಸ್ಕರ ಎಲೆಕ್ಟ್ರಿಸಿಟಿ ಕೂಡ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಸೊ ಎಲೆಕ್ಟ್ರಿಸಿಟಿ ಅವಶ್ಯಕತೆ ಇದೆ ಅಂತ ಅಂದ್ಮೇಲೆ ಸೊ ನಮ್ಗೆ ವೈರ್ ಕೂಡ ಬೇಕು. ಸೊ ಅದರ ಸಲುವಾಗಿ ನಾನು ಒಂದು ವೈರ್ನ ಕೂಡ ತಗೊಂಡ್ ಬಂದಿದ್ದೀನಿ. ಈ ರೀತಿ ವೈರು, ಲೆಡ್ ಆಸಿಡ್ ಬ್ಯಾಟರಿ ಮತ್ತು ಲೋಹದ ತುಂಡು ಮತ್ತು ಕೆಲವೊಂದಿಷ್ಟು ಲೋಹದ ಚೂರುಗಳನ್ನ ಬಳಸ್ಕೊಂಡು ನಾವು ಇವತ್ತಿನ ಎಕ್ಸ್ಪೆರಿಮೆಂಟ್ ನ ಸಕ್ಸಸ್ಫುಲ್ ಆಗಿ ಮಾಡೋಣ ಅಂತ. ಸೊ ಇವತ್ತಿನ ಎಕ್ಸ್ಪೆರಿಮೆಂಟ್ ನ ನೀವು ಯಾರು ಕೂಡ ಮಿಸ್ ಮಾಡದೆ ನೋಡ್ರಿ ಅಂತ ಹೇಳ್ತಾ, ಸೊ ಬರ್ರಿ ಈ ಲೋಹದ ತುಂಡನ್ನ ನಾವು Magnet ಆಗಿ ಕನ್ವರ್ಟ್ ಮಾಡೋಣ ಅಂತ. ಸೊ ಈ ಲೋಹದ ಚೂರುಗಳ ರೂಪದಲ್ಲಿರುವಂತಹ ಈ ಬ್ಲೇಡ್ ಗಳನ್ನ ಈ ಒಂದು ಲೋಹದ ತುಂಡಿಗೆ ಅಂಟಿಸೋಣಂತ. ಸೊ ಬರ್ರಿ, ಇವತ್ತಿನ ಎಕ್ಸ್ಪೆರಿಮೆಂಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ತಡ ಮಾಡಬೇಡ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೊ ಗೈಸ್, ಈ ಎಕ್ಸ್ಪೆರಿಮೆಂಟ್ ನ ಮಾಡೋದ್ರ ಸಲುವಾಗಿ ನನಗೊಂದ್ ಸ್ವಲ್ಪ ಜಾಗದ ಅವಶ್ಯಕತೆ ಇತ್ತು. ಸೊ ಹಿಂಗಾಗಿ ಈ ವಸ್ತುಗಳನ್ನ ತಗೊಂಡ್ ಬಂದು ಬೇರೆ ಜಾಗಕ್ಕೆ ಇಟ್ಕೊಂಡಿದ್ದೀನಿ. ಸೊ ಬಟ್ ಆದ್ರೆ ಆದ್ರಿಂದ ಇವತ್ತಿನ ಎಕ್ಸ್ಪೆರಿಮೆಂಟ್ ನ ನಾವು ಇಲ್ಲೇ ಮಾಡೋಣಂತ. ಸೊ ಈ ಎಕ್ಸ್ಪೆರಿಮೆಂಟ್ ನ ಮಾಡೋದ್ರ ಸಲುವಾಗಿ ನಮಗೆ ಮೊದಲು ಈ ಒಂದು ಲೋಹದ ತುಂಡು ಬೇಕಾಗುತ್ತೆ. ಅವಾಗ ನಾನು ತೋರಿಸಿರುವಂತ ಈ ಒಂದು ವೈರ್ ನ ಮುಂಚಿತವಾಗಿ ಎಕ್ಸ್ಪೆರಿಮೆಂಟ್ ನ ಸ್ಟಾರ್ಟ್ ಮಾಡುವಾಗ ಈ ವೈರ್ನ ಈ ಒಂದು ಲೋಹದ ತುಂಡಿಗೆ ಈ ರೀತಿ ಸುತ್ಕೊಬೇಕಾಗತ್ತೆ. ಈ ವೈರ್ನ ಇದ್ರಿಗೆ ಈ ಒಂದು ಲೋಹದ ತುಂಡಿಗೆ ನಾವು ಎಷ್ಟು ರೌಂಡ್ ಆಗಿ ಸುತ್ಕೊಂತೀವೋ ಅಷ್ಟೇ ಇದು ಈ ಒಂದು ಲೋಹದೊಳಗಡೆ ಮ್ಯಾಗ್ನೆಟಿಕ್ ಪ್ರಾಪರ್ಟಿ ಬರುತ್ತೆ. ಅಂತಂದ್ರೆ ಕಾಂತೀಯ ಗುಣ ಅಷ್ಟೇ ಗುಣವನ್ನ ಇದು ಪಡ್ಕೊಳ್ಳುತ್ತೆ. ಎಷ್ಟು ಅಂತಂದ್ರೆ ಇದ್ರೊಳಗಡೆ ಎಷ್ಟು ನಂಬರ್ ಆಫ್ ಟರ್ನ್ಸ್ ಅಂತಂದ್ರೆ ಎಷ್ಟು ರೌಂಡ್ ಗಳಾಗಿ ನಾವು ಈ ವೈರ್ನ ಸುತ್ಕೊಂತೀವೋ ಅಷ್ಟೇ ಇದಕ್ಕೆ ಆ ಮ್ಯಾಗ್ನೆಟಿಕ್ ಗುಣ ಒಂದು ಬರುತ್ತೆ ಅಂತ ಒಂದು ರೂಲ್ಸ್ ಇದೆ. ಆ ಆಧಾರದ ಮೇಲೆ ನಾವು ಇದಕ್ಕೆ ಈ ವೈರನ್ನ ಈ ರೀತಿ ಸುತ್ಕೊಳ್ಳೋಣಂತ. ನಾನಿವಾಗ ಇದಕ್ಕೆ ವೈರ್ನ ಸುತ್ಕೊಂಡಿದ್ದೀನಿ. ನೀವು ಕ್ಲಿಯರ್ ಆಗಿ ನೋಡ್ಬೋದು, ಒಂದ್ ಸೈಡ್ಗೆ ಒಂದ್ ತುದಿ ಉಳ್ಕೊಂಡಿದೆ ವೈರ್ದು, ಇನ್ನೊಂದ್ ಸೈಡ್ಗೆ ಇನ್ನೊಂದ್ ತುದಿ ಉಳ್ಕೊಂಡಿದೆ. ನಟ್ಟ ನಡುವ ಬರಕೆ ಅಂತಂದ್ರೆ ನಡಭಾಗದಲ್ಲಿ ಒಳಭಾಗದಲ್ಲಿ ಈ ರೀತಿಯಾಗಿರುವಂತಹ ಈ metal ನ ಸುತ್ಕೊಂಡಿದ್ದೀನಿ. ಇವಾಗ ನಾವು ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಈ ಒಂದು ವೈರ್ನ ಎರಡು ತುದಿಗಳನ್ನ ಒಯ್ದು ಈ 12 ವೋಲ್ಟೇಜ್ ಬ್ಯಾಟ್ರಿಗೆ ಕನೆಕ್ಟ್ ಮಾಡೋಣ ಅಂತ. ನೀವು ಇಲ್ಲಿ ನೋಡ್ಬೋದು, ಇದ್ರೊಳಗಡೆ ಎರಡು ಎಂಡ್ಗಳಿದಾವೆ, ಒಂದು ಪಾಸಿಟಿವ್ ಒಂದು ನೆಗೆಟಿವ್. ಇದು ರೆಡ್ ಕಲರ್ ಆಗಿರುವಂತದ್ದು, ಇದು ಪಾಸಿಟಿವ್ ಎಂಡು, ಇದು ನೆಗೆಟಿವ್ ಎಂಡು. ನಾವು ಇದ್ರೊಳಗಡೆ ಯಾವುದೇ ಭೇದ ಭಾವ ಇಲ್ಲ. ಯಾವ್ದಾದ್ರು ಒಂದು ಎಂಡನ್ನ ಯಾವ್ದಾದ್ರು ಒಂದಕ್ಕೆ ಕನೆಕ್ಟ್ ಮಾಡ್ಕೊಡ್ರಿ, ಉಳಿದಿರುವಂತ ಇನ್ನೊಂದು ಎಂಡನ್ನ ಉಳಿದಿರುವಂತ ಇನ್ನೊಂದು ಎಲೆಕ್ಟ್ರೋಡ್ಗೆ ಕನೆಕ್ಟ್ ಮಾಡೋಣ ಅಂತ. ನೀವು ಇವಾಗ ನೋಡ್ಬೋದು, ಈ ಒಂದು ಬ್ಯಾಟ್ರಿನ ಎರಡು ಎಂಡ್ಗಳನ್ನ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಒಂದ್ ಎಂಡನ್ನ ಪಾಸಿಟಿವ್ ಗೆ, ಇನ್ನೊಂದು ಎಂಡನ್ನ ಈ ನೆಗೆಟಿವ್ ಎಲೆಕ್ಟ್ರೋಡ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ಕ್ಯಾಮ್ರಾನ ಸಮೀಪ ತಗೊಂಡ್ ಬಂದು ತೋರಿಸ್ತೀನಿ. ನೀವು ಇಲ್ಲಿ ನೋಡ್ಬೋದು, ಒಂದ್ ಎಂಡನ್ನ ಪಾಸಿಟಿವ್ ಎಂಡ್ಗೆ ಮತ್ತೆ ಇನ್ನೊಂದನ್ನ ನೆಗೆಟಿವ್ ಎಂಡ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಇದ್ರೊಳಗಡೆ 12 ವೋಲ್ಟೇಜ್ ಎಲೆಕ್ಟ್ರಿಸಿಟಿ ಅಂತಂದ್ರೆ DC current ಇದ್ರೊಳಗಡೆ ಟ್ರಾನ್ಸ್ಪೋರ್ಟ್ ಅಂತಂದ್ರೆ ಒಂದ್ ಸೈಡ್ ಇಂದ ಇನ್ನೊಂದ್ ಸೈಡ್ಗೆ ಹೋಗ್ತಾ ಇದೆ. ಇದರಿಂದ ಈ ವೈರ್ ಕೂಡ ಹೀಟ್ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ಅಂತಂದ್ರೆ ಈ Magnet ಒಳಗಡೆ ಮ್ಯಾಗ್ನೆಟಿಕ್, ಈ ಒಂದು ಲೋಹದ ತುಂಡು ಒಳಗಡೆ ಮ್ಯಾಗ್ನೆಟಿಕ್ ಪ್ರಾಪರ್ಟಿ ಇವಾಗ ಬಂದಿರುತ್ತೆ. ಇವಾಗ ಇದು ಹೇಗೆ Magnet ಆಗಿ ನಮ್ಗೆ ಪ್ರಾಪರ್ಟಿನ ತೋರಿಸ್ತಾ ಇದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಇದು ಯಾವ ತರ ನಾವು ಇಟ್ಕೊಂತ ಹೋಗ್ತೀವೋ ಆ ತರ ಹೀಟ್ ಆಗ್ತಾ ಹೋಗುತ್ತೆ. ಎಕ್ಸ್ಪೆರಿಮೆಂಟ್ ನ ಕಂಟಿನ್ಯೂ ಮಾಡುವಂತ ಬರ್ರಿ. ಸೊ ಗೈಸ್, ನೀವು ಇಲ್ಲಿ ನೋಡ್ಬೋದು. ಈ ಎಕ್ಸ್ಪೆರಿಮೆಂಟ್ ಒಳಗಡೆ ನೋಡ್ರಿ, ಈ ಬ್ಲೇಡ್ ನ ತುಂಡುಗಳನ್ನ ನಾನು ಇದಕ್ಕೆ ಅಂಟಿಸ್ತಾ ಇದ್ದೀನಿ. ನೋಡ್ರಿ, ಅಂಟ್ಕೊಳಕತ್ತದ. ಇನ್ನೊಂದು ಬ್ಲೇಡ್ ನ ತಗೊಂಡು ಬಂದು ತೋರಿಸ್ತೀನಿ. ನೋಡ್ರಿ, ಈ ಬ್ಲೇಡ್ ಕೂಡ ನಾನು ಇದಕ್ಕೆ ಅಂಟಿಸ್ತಾ ಇದ್ದೀನಿ. ಈ ಬ್ಲೇಡ್ ನ ತುಂಡು ಕೂಡ ನಾನು ತಗೊಂಡು ಬಂದು ಇದಕ್ಕೆ ಅಂಟಿಸ್ತಾ ಇದ್ದೀನಿ.
ಈ ಒಂದು ವೈರ್ ಹೀಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗದ ಅಂತ. ಯಾಕೆ ಹೀಟ್ ಆಗ್ಲಿಕ್ಕೆ ಅಂತಂದ್ರೆ, ಸೊ ಈ ಒಂದು ವೈರ್ ಒಳಗಡೆ ಎಲೆಕ್ಟ್ರಿಸಿಟಿ ಯಾವಾಗ ಸ್ಪೀಡ್ ಆಗಿ ಇದ್ರೊಳಗಡೆ ಪಾಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೋ, ಸೊ ಈ ವೈರ್ ಅಷ್ಟೊಂದು ವೀಕ್ ಆಗಿರುತ್ತೆ ಅಂತಂದ್ರೆ ಅಷ್ಟೊಂದು ಕ್ವಾಲಿಟಿ ವೈರ್ ಆಗಿರೋದಿಲ್ಲ. ಸೊ ಇದಕ್ಕೆ ನಾರ್ಮಲ್ ಆಗಿ ನಾವು ರೆಸಿಸ್ಟಿವಿಟಿ ಅಂತ ಕರಿಬಹುದು. ಯಾವಾಗ ಇದ್ರೊಳಗಡೆ ಜಾಸ್ತಿ ಅಮೌಂಟ್ ಆಫ್ ಎಲೆಕ್ಟ್ರಿಸಿಟಿ ಟ್ರಾನ್ಸ್ಪೋರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ಇದ್ರ ಥಿಕ್ನೆಸ್ ಕಡಿಮೆ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದ್ಸಾರಿ ಇದು ಅಷ್ಟೊಂದು ಕ್ವಾಲಿಟಿ ವೈರ್ ಆಗಿರೋದಿಲ್ಲ, ಜಾಸ್ತಿ ರೆಸಿಸ್ಟೆನ್ಸ್ ಇರೋದ್ರಿಂದ ಹೀಟ್ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ಇವಾಗ ಇದು ಈ ವೈರ್ ಹೀಟ್ ಆಗ್ತಾ ಇರೋದನ್ನ ಕೂಡ ನೀವು ನೋಡ್ಬೋದು. ಸೊ ಇದನ್ನ ನಾವು ಇನ್ನೊಮ್ಮೆ ಟ್ರೈ ಮಾಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ಇವತ್ತು ಈ ಎಕ್ಸ್ಪೆರಿಮೆಂಟ್ ನ ಮಾಡೇ ನಿಮ್ಗೆ ತೋರಿಸ್ತೀನಿ. ಸೊ ಬಟ್ ಆದ್ರೆ ನಿಮಗೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ಈ ರೀತಿಯಾಗಿರುವಂತ ಎಕ್ಸ್ಪೆರಿಮೆಂಟ್ ಅನ್ನ ನೀವು ಮನೆ ಒಳಗಡೆ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಒಂದು ಅಲ್ಲಿ ಆಲ್ಟರ್ನೇಟಿವ್ ಕರೆಂಟ್ ಅಂತಂದ್ರೆ ನಮ್ಮ ಮನೆ ಒಳಗಡೆ ಬರುವಂತ AC current ಒಂದಿಗೆ ಯಾವತ್ತಿಗೂ ಕೂಡ ಟ್ರೈ ಮಾಡೋದಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಈ ಎಕ್ಸ್ಪೆರಿಮೆಂಟ್ ಹಾರ್ಮ್ಫುಲ್ ಕೂಡ ಆಗ್ಬೋದು, ಹೀಟ್ ಆಗೋದನ್ನ ನೀವು ನೋಡ್ತಿರ್ಬೋದು. ಸೊ ಆದ್ರಿಂದ ನಾನು ಇದ್ರ ಕುರಿತಾಗಿ ಸ್ವಲ್ಪ ನಮಗೆ ತಿಳುವಳಿಕೆ ಇದೆ. ಸೊ ಆದ್ರಿಂದ ಈ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದ್ದೀನಿ, ನೀವು ಮನೆಯಲ್ಲಿ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಸೊ ಬರೀ ಇದನ್ನ ಇನ್ನೊಮ್ಮೆ ಮಾಡಿ ನಾನು ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ತೀನಿ ಅಂತ. ಈ ಒಂದು ಬ್ಯಾಟ್ರಿ ನಾನು ಬಹಳ ಟ್ರೈ ಮಾಡಿದೆ. ಸೊ ನಿಮ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ ಮುಂಚೆ ತೋರಿಸ್ತಾ ಇದ್ದೀನಿ. ಸೊ ಇದ್ರೊಳಗಡೆ ಮತ್ತೆ ಕನೆಕ್ಟ್ ಮಾಡಿ ನಾನು ಟ್ರೈ ಮಾಡಿದೆ. ಬಟ್ ಆದ್ರೆ ಯಾವಾಗ ಇದು ಈ ಬ್ಯಾಟ್ರಿ ಹೀಟ್ ಆಯ್ತು, ಸೊ ಹೀಟ್ ಆಗಿ ಇದೆಲ್ಲನೂ ಕೂಡ ಬ್ಯಾಟ್ರಿ ಸಂಪೂರ್ಣ ಡಿಸ್ಚಾರ್ಜ್ ಆಗೋಯ್ತು. ನಿಮ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸೋ ಮುಂಚೆ ನಾನು ಒಮ್ಮೆ ಮಾಡಿ ನೋಡಿದ್ದೆ. ಸೊ ಅದರಿಂದ ಇದ್ರೊಳಗಡೆ ಚಾರ್ಜ್ ತುಂಬಾನೇ ಕಡಿಮೆ ಇತ್ತು. ಸೊ ಆದ್ರಿಂದ ನಾನು ಮತ್ತೆ ಟ್ರೈ ಮಾಡಿದ್ರು ಕೂಡ ಆಗ್ತಾ ಇಲ್ಲ. ಬಟ್ ಆದ್ರೆ ಇದ್ರೊಳಗಡೆ ಚಾರ್ಜ್ ಸಂಪೂರ್ಣವಾಗಿ ಡಿಸ್ಚಾರ್ಜ್ ಆಗಿರೋ ಕಾರಣದಿಂದನೇ ಆಗ್ತಾ ಇಲ್ಲ. ಇದನ್ನ ಹೊರತುಪಡಿಸಿದ್ರೆ ಈ ಒಂದು ಏನು metal ರಾಡ್ ಇದು ಇದ್ರೊಳಗಡೆ ಎಲೆಕ್ಟ್ರಿಸಿಟಿ ಪಾಸ್ ಆಗೋದ್ರಿಂದ ಇದ್ರೊಳಗಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಬರುತ್ತೆ. ಸೊ ಇದರಿಂದ metal ಚೂರುಗಳು ಇದಕ್ಕೆ ಅಂಟ್ಕೊಳ್ತವೆ. ಸೊ ಅದು ಸುಳ್ಳಲ್ಲ. ಸೊ ಬಟ್ ಆದ್ರೆ ಇದ್ರೊಳಗಡೆ ಎಲೆಕ್ಟ್ರಿಸಿಟಿ ಚಾರ್ಜ್ ಇಲ್ಲ. ಸೊ ಇದನ್ನ ಬಿಟ್ಟಾಕ್ರಿ. ಸೊ ಇವಾಗ ನಾನು ಹೇಳ್ತೀನಿ ನಿಮ್ಗೆ. ಸೊ ನೀವು ಇದನ್ನ ತೋರಿಸ್ಲೇಬೇಕಪ್ಪ ಅಂತಂದ್ರೆ ನಾ ಈ ಬ್ಯಾಟ್ರಿನ ಮತ್ತೊಮ್ಮೆ ಚಾರ್ಜ್ ಮಾಡಿ ಆದ್ರೂ ಕೂಡ ಮಾಡಿ ತೋರಿಸ್ತೀನಿ. ಸೊ ಎಕ್ಸ್ಪೆರಿಮೆಂಟ್ ಮಾತ್ರ ನಿಜವಾಗ್ಲೂ ನಿಜಾನೇ. ಬಟ್ ಆದ್ರೆ ಇದ್ರೊಳಗಡೆ ಇವಾಗ ಚಾರ್ಜ್ ಖಾಲಿ ಆಗಿದೆ. ಸೊ ನೀವು ಅಕಸ್ಮಾತ್ ನೀವು ತೋರಿಸ್ಲೇಬೇಕು ಅಂತ ಅಂದ್ರೆ ಕಮೆಂಟ್ ಹಾಕ್ರಿ, ನಾ ಮಾಡಿ ತೋರಿಸ್ತೀನಿ. ಸೊ ಬರ್ರಿ ಇವಾಗ. ಸೊ ಈ ರೀತಿ ಒಂದು metal ರಾಡು magnet ಆಗಿ ಯಾಕೆ ಕನ್ವರ್ಟ್ ಆಗುತ್ತೆ, ಸೊ ಹೇಗೆ ಕನ್ವರ್ಟ್ ಆಗುತ್ತೆ ಅನ್ನೋದನ್ನ ನಾನು ಸೈಂಟಿಫಿಕ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ ಅಂತ ಬರ್ರಿ. ಸೊ ನಾವ್ ಯಾವಾಗ ಬೇಸಿಕಲಿ ಈ ರೀತಿಯಾಗಿರುವಂತಹ ಒಂದು ಎಲೆಕ್ಟ್ರಿಸಿಟಿ ಬ್ಯಾಟ್ರಿಗೆ ಸೊ ಒಂದು metal ರಾಡ್ ಅನ್ನ, ಆ ರಾಡ್ಗೆ ಒಂದು ವೈರ್ ಅನ್ನ, ನಂಬರ್ ಆಫ್ ಟರ್ನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ವೈರ್ ಅನ್ನ ರೌಂಡ್ ರೌಂಡ್ ಆಗಿ ಸುತ್ತಿ ಎರಡು ತುದಿಗಳನ್ನ ಒಂದೊಂದು ಎಲೆಕ್ಟ್ರೋಡ್ಗೆ ಕನೆಕ್ಟ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಈ ಒಂದು ಪಾಸಿಟಿವ್ ಎಲೆಕ್ಟ್ರೋಡ್ ಇಂದ ನೆಗೆಟಿವ್ ಎಲೆಕ್ಟ್ರೋಡ್ಗೆ ಯಾವಾಗ ಎಲೆಕ್ಟ್ರಿಸಿಟಿ ಅನ್ನೋದು ಪಾಸ್ ಆಗಿ ಹೋಗುತ್ತೋ, ಸೊ ಆ ಟೈಮ್ ಒಳಗಡೆ ಸೊ ನಾವು ನೋಡ್ತಾ ಇರ್ತೀವಿ, ಯಾವಾಗಲೂ ಒಂದು ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇರುವಂತ ಒಂದು ವೈರ್ ಸರೌಂಡಿಂಗ್ ಆಗಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಸೊ ಯಾವಾಗ ಇದು ಈ ವೈರ್ನ ನಾವು ಸುರುಳಿ ಆಕಾರದೊಳಗಡೆ ಸುತ್ತೀವೋ, ಸೊ ಇದು ಒಂದು ರೀತಿ ಸೊಲೆನಾಯ್ಡ್ ಆಗಿ ಆಕ್ಟ್ ಆಗುತ್ತೆ. ಸೊಲೆನಾಯ್ಡ್ ಆಗಿ ಆಕ್ಟ್ ಆಗೋದ್ರಿಂದ ನಿಮ್ಗೆ ಗೊತ್ತೇ ಇದೆ, 8th ಅಥವಾ 9th standard, 10th standard ನೀವು ಕಲ್ತವರಾಗಿದ್ರೆ ಸೊ ಅವಾಗಲೇ ಈ ಒಂದು ಥಿಯರಿ ನಿಮ್ಗೆ ಬಂದು ಹೋಗಿರುತ್ತೆ. ಸೊ ಯಾವಾಗ ಒಂದು ಸೊಲೆನಾಯ್ಡ್ ಒಳಗಡೆ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೋ ಅದರ ಒಳಗಡೆ ಅಂತಂದ್ರೆ ಒಳಭಾಗದೊಳಗಡೆ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಸೊ ಅವಾಗ ಅದರೊಳಗಡೆ ನಾವು ಈ ಒಂದು metal ರಾಡ್ ಅನ್ನ ಪ್ಲೇಸ್ ಮಾಡೋದ್ರಿಂದ ಸೊ ಈ ಒಂದು metal ರಾಡ್ magnet ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಒಂದು metal ರಾಡು ಈ ಸೊಲೆನಾಯ್ಡ್ ಒಳಭಾಗದಲ್ಲಿ ಇರುವಂತಹ ಎಲೆಕ್ಟ್ರಿಸಿಟಿಯಿಂದ ಅದರ ಒಳಭಾಗದಲ್ಲಿರುವಂತಹ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನು ಬಳಸ್ಕೊಂಡು ಇದು magnet ಆಗಿ ಬಿಹೇವ್ ಮಾಡುತ್ತೆ. ಸೊ ಅವಾಗ ನಾವು ಯಾವಾಗ ಈ ಒಂದು metal ಚೂರುಗಳನ್ನ ಇದಕ್ಕೆ ಅಂಟಿಸಿದಾಗ ಸೊ ಇದು ಅಂಟ್ಕೊಳ್ಳುತ್ತೆ ಬೇಸಿಕ್ ಆಗಿ ಕಾಮನ್ ಆಗಿ. ಸೊ ಇದನ್ನ ನಾವು ಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂತ ಕೂಡ ಕರಿತೀವಿ. ಸೊ ಇದು ಸೈಂಟಿಫಿಕ್ ಆಗಿ ಇದು ಪ್ರೂವ್ ಮಾಡಿದ್ದಾರೆ. ಸೊ ಇದು ನಿಜವಾಗ ಕೂಡ ಹೌದು. ಸೊ ನೀವು ಕೂಡ ಇದನ್ನ ಪ್ರಯತ್ನ ಮಾಡಿ ನೋಡ್ಬೋದು, ಬಟ್ ಆದ್ರೆ ಬೇಡ ಅಂತ ನನ್ನ ಒಂದು ಸಜೆಷನ್. ಯಾಕಪ್ಪ ಅಂತಂದ್ರೆ ಸೊ ಈ ರೀತಿ ನಾವು DC ಬ್ಯಾಟ್ರಿಗಳನ್ನ ಬಳಸ್ಬೋದು. ಸೊ ನೀವು ಈಗ ತಾನೇ ನೋಡಿದ್ರೆ ಇದು ಹೀಟ್ ಆಗಿ ಸ್ಟಾರ್ಟ್ ಆಗ್ತದೆ. ಸೊ ಈ ರೀತಿ ನೀವು ಮಾಡ್ತಿರ್ಬೇಕಾದ್ರೂ ಕೂಡ ಕೆಲವೊಂದಿಷ್ಟು ಅಡೆತಡೆಗಳು ಬರ್ಬೋದು. ಸೊ ಆದ್ರಿಂದ ಈ ರೀತಿ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಈ ಮನೆಯಲ್ಲಿರುವಂತಹ ಸಣ್ಣ ಮಕ್ಕಳಿಗೆ ಈ ರೀತಿಯಾಗಿರುವಂತಹ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಬಿಡಬೇಡ್ರಿ. ಮೇನ್ ಆಗಿ ನಾನು ನಿಮ್ಗೆ ಹೇಳೋದು ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿರುವಂತಹ ಎಕ್ಸ್ಪೆರಿಮೆಂಟ್ ಗಳನ್ನ ಯಾವಾಗ್ಲೂ ಕೂಡ ನೀವು ಒಂದು ಆಲ್ಟರ್ನೇಟಿಂಗ್ ಕರೆಂಟ್ ಅನ್ನ ಜೊತೆಗೆ ನೀವು ಪ್ರಯತ್ನ ಮಾಡೋದಕ್ಕೆ ಹೋಗ್ಬೇಡ್ರಿ. ಇದು ತುಂಬಾನೇ ಡೇಂಜರಸ್ ಆಗಿರುತ್ತೆ. ಸೊ ಟೋಟಲ್ ಆಗಿ ನಾನು ಹೇಳೋದು, ನೀವು ಈ ರೀತಿಯಾಗಿರುವಂತ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡಬೇಡ್ರಿ. ಸೊ ನಿಮಗೆ ಏನಾದ್ರು ಮಾಡ್ಬೇಕು ಅನ್ಸಿತ್ತಪ್ಪ ಅಂತಂದ್ರೆ ಸೊ ನನಗೆ ಕಮೆಂಟ್ ಹಾಕಿ ಹೇಳ್ರಿ, ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ಅಕಸ್ಮಾತ್ ಆಗಿ ಮಾಡಬಾರ್ದು ಬೇಡ ಕೂಡ ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತು ಅಂತ ಹೇಳ್ರಿ. ಸೊ ಇದ್ರ ಕುರಿತಾಗಿ ನಿಮ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೂ ಕೂಡ ಕಮೆಂಟ್ ಬಾಕ್ಸ್ ಒಳಗಡೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ಸೈನ್ಸ್ ಎಕ್ಸ್ಪೆರಿಮೆಂಟ್ ಗಳನ್ನ ನಿಮ್ ಮುಂದೆ ತರ್ತಾ ಇರ್ತೀನಿ. ಸೊ ನೀವು ನನ್ನ ಕುರಿತಾಗಿ ಏನು ಭಯ ಪಟ್ಕೋಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾನು ಮುಂಚೆನೇ ಇದ್ರ ಕುರಿತಾಗಿ ಸ್ವಲ್ಪ ತಿಳ್ಕೊಂಡು ಸ್ಟಡಿ ಮಾಡಿ ಈ ರೀತಿಯಾಗಿರುವಂತಹ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತೀನಿ. ಸೊ ಅಷ್ಟೇ ಅಲ್ಲದೆ ಈ ರೀತಿಯಾಗಿರುವಂತಹ ಎಕ್ಸ್ಪೆರಿಮೆಂಟ್ ಗಳನ್ನ ನಾನು ಮಾಡೋದಕ್ಕೆ ಕಾರಣ ಹುಚ್ಚಾಟ ಅನ್ನೋದಲ್ಲ. ಸೊ ನಾ ಯಾಕೆ ಮಾಡ್ತೀನಿಪ್ಪ ಅಂತಂದ್ರೆ ನಾನು ಕಲ್ತಿರುವಂತಹ ಒಂದಿಷ್ಟು ನಾಲೆಜ್ ಅನ್ನ, ನನಗೆ ತಿಳಿದಿರುವಂತಹ ಒಂದಿಷ್ಟು ನಾಲೆಜ್ ಅನ್ನ ಆಗಿರ್ಬೋದು, ಅದನ್ನ ಹೊರತುಪಡಿಸಿ ಕೂಡ ನಾನು ಸೋಷಿಯಲ್ ಮೀಡಿಯಾದಿಂದ ಆಗಿರ್ಬೋದು, ಕೆಲವೊಂದಿಷ್ಟು ಸೋರ್ಸ್ಗಳಿಂದ ತಿಳ್ಕೊಂಡು ಸೊ ಆ ನಾಲೆಜ್ ಅನ್ನ ನಿಮಗೂ ಕೂಡ ತಿಳಿಲಿ ಅನ್ನೋದ್ರ ಸಲುವಾಗಿ ಟೋಟಲ್ ಆಗಿ ಎಜುಕೇಶನ್ ಪರ್ಪಸ್ ಆಗಿ ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಒಂದು ವಿಚಾರ ತಿಳಿಲಿ, ವಿಷಯ ತಿಳಿಲಿ ಅನ್ನೋದ್ರ ಸಲುವಾಗಿ. ಸೊ ಇದನ್ನ ಹೊರತುಪಡಿಸಿದ್ರೆ ನಾನು ಯಾವುದೇ ಹುಚ್ಚಾಟಕ್ಕೋಸ್ಕರ ಈ ರೀತಿಯ ವಿಡಿಯೋಗಳನ್ನ ಮಾಡಲ್ಲ. ಸೊ ಇಷ್ಟ ಹೇಳ್ತಾ ನೀವು ಈ ರೀತಿಯ ವಿಡಿಯೋಗಳನ್ನ ಮನೆಯಲ್ಲಿ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಸೊ ಬರ್ರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರೂ ಖುಷಿ ಕೊಟ್ಟಿತ್ತಪ್ಪ ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿಯಾಗಿರುವಂತ ಮುಂದಿನ ಮತ್ತೊಂದು ವಿಡಿಯೋನ ತಗೊಂಡ್ ಬಂದು ನಿಮ್ ಮುಂದೆ ನಿಲ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.